ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಗ್ರೇಡ್ ಒನ್ ತಹಸೀಲ್ದಾರ್ ಶ್ರೀಮತಿ ರಶ್ಮಿ ಅವರನ್ನು ತಕ್ಷಣ ಜಾರಿಗೆ ಬರುವಂತೆ ವರ್ಗಾವಣೆ ಮಾಡಲಾಗಿದೆ.
ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಮಾಹಿತಿ ಕೋರಿದ್ದ ಅರ್ಜಿದಾರರಿಗೆ ಮಾಹಿತಿ ನೀಡದ ರಶ್ಮಿ ಅವರಿಗೆ ಮಾಹಿತಿ ಹಕ್ಕು ಆಯೋಗವು ಇಪ್ಪತ್ತೈದು ಸಾವಿರ ದಂಡ ವಿಧಿಸುವಂತೆ ಸೂಚನೆ ನೀಡಿ ಶಿಸ್ತು ಕ್ರಮಕ್ಕೂ ಆದೇಶಿಸಿತ್ತು.
ರಶ್ಮಿ ಅವರ ನವೆಂಬರ್ ತಿಂಗಳ ವೇತನದಲ್ಲಿ ಈ ದಂಡವನ್ನು ಕಡಿತಗೊಳಿಸುವಂತೆ ಹಾಗೂ ಅರ್ಜಿದಾರ ನರಸೇಗೌಡರಿಗೆ ಐದು ಸಾವಿರ ರು ಪರಿಹಾರ ನೀಡುವಂತೆ ಆದೇಶ ನೀಡಿ ತಹಸೀಲ್ದಾರ್ ವಿರುದ್ಧ ಶಿಸ್ತು ಕ್ರಮಕ್ಕೆ ಆದೇಶ ನೀಡಿತ್ತು.
ಈ ಪ್ರಕರಣ ಮಾಹಿತಿ ಹಕ್ಕು ಕಾಯ್ದೆಯನ್ನು ಉಲ್ಲಂಘಿಸುವ ಅಧಿಕಾರಿಗಳಿಗೆ ಎಚ್ಚರಿಕೆಯ ಗಂಟೆಯಾಗಿದೆ.
ಶ್ರೀಮತಿ ರಶ್ಮಿ ಅವರು ಶಾಸಕ ಡಿ ರಂಗನಾಥ್ ಅವರ ತಂದೆ ದೊಡ್ಡಯ್ಯ ಅವರ ನುಡಿನಮನ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಕಚೇರಿಯ ಎಲ್ಲ ಸಿಬ್ಬಂದಿಗಳು ಕಡ್ಡಾಯವಾಗಿ ಹಾಜರಿರಬೇಕು ಎಂದು ಆದೇಶ ಹೊರಡಿಸಿದ್ದರು. ಇದು ಸಾರ್ವಜನಿಕ ವಲಯದಲ್ಲಿ ವೈರಲ್ ಆಗಿ ವ್ಯಾಪಕ ಟೀಕೆಗೆ ಗುರಿಯಾಗಿತ್ತು.
ಬಳಿಕ ರಾಜಕೀಯ ಒತ್ತಡದ ನಂತರ ರಶ್ಮಿ ಅವರು ಈ ಆದೇಶವನ್ನು ಹಿಂಪಡೆದಿದ್ದರು.
ಬೆಳೆ ನಷ್ಟ ಸೇರಿದಂತೆ ಹಲವು ಪ್ರತಿಭಟನೆ ಹೋರಾಟಗಳಿಗೆ ಸ್ಪಂದಿಸಿಲ್ಲ, ದಲಿತರ ಕುಂದುಕೊರತೆ ಸಭೆಗಳನ್ನು ಸರಿಯಾಗಿ ನಿಭಾಯಿಸಿಲ್ಲ ಎಂಬುದು ಇವರ ವಿರುದ್ಧದ ಪ್ರಮುಖ ಆರೋಪಗಳು.
ಆದರೆ ಶ್ರೀಮತಿ ರಶ್ಮಿ ಅವರ ವಿರುದ್ಧದ ಆರೋಪಗಳ ಹೊರತಾಗಿಯೂ ಅವರ ಕಾರ್ಯವೈಖರಿ ಬಗ್ಗೆ ಭಿನ್ನ ಅಭಿಪ್ರಾಯಗಳು ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿವೆ.
ಶಾಶ್ವತ ನೀರಾವರಿ ಹೋರಾಟ ನಡೆಸುತ್ತಿದ್ದ ಸಾರ್ವಜನಿಕ ಸಭೆ ಬಳಿ ತೆರಳಿ ನನ್ನನ್ನು ನಿಮ್ಮ ಮನೆ ಮಗಳಂತೆ ನೋಡಿ ಎಂದು ಹೇಳಿ ರೈತರು ಹಾಗೂ ಸಾರ್ವಜನಿಕರ ಸಾಮೀಪ್ಯ ಗಳಿಸುವ ಪ್ರಯತ್ನ ಮಾಡಿದ್ದರು.
ಇಡೀ ತುಮಕೂರು ಜಿಲ್ಲೆನಲ್ಲಿ ಎಲ್ಲೋ ಒಂದು ಕಡೆ ಆ, ತುಂಬಾ ಕೆಳಗೆ ಇದ್ದಿದ್ದಂತ ಒಂದು ಮೊದಲ ಒಂದು ಆಯ್ತು. ಪ್ರತಿಯೊಂದು ಚೆನ್ನಾಗಿದ್ದ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಆ, ಒಂದು ಹಂತ ಒಂದೊಂದೇ ಮೆಟ್ಲು ಮೇಲೆ ಹತ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ.
ನೀವು ನೇರವಾಗಿ ನನ್ನ ಕ್ಯಾಬಿನ್ಗೆ ಬಂದು ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡಬಹುದು ಎಂದು ಹೇಳಿದ್ದರು.
ಎಲ್ರಿಗೂ ಗೊತ್ತಾಗುತ್ತೆ, ತುಂಬಾ ಕಷ್ಟಪಟ್ಟು ಎಲ್ಲರೂ ಕೆಲಸ ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ. ಇವತ್ತು ಇಮಿಡಿಯೇಟ್ ಆಗಿ ಅಲ್ಲಿಂದ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದಿದ್ದೀನಿ. ಆ, ನನ್ನನ್ನು ಸ್ವಲ್ಪ ನಿಮ್ಮ ಮನೆ ಮಗಳ ತರನೇ ನೋಡಿ, ಕ್ಷಮಿಸಿ, ಕ್ಷಮಿಸ್ಬಿಡಿ. ಈಗ ಏನಿದೆ, ನೀವು ಮನವಿ ಕೊಟ್ಟಿದ್ದೀರಾ ಇವತ್ತಿನ ದಿನಕ್ಕೆ ನೀರ್ ಇಲ್ದೇ ಇದ್ದಾಗ.
ರೈತರಿಗೆ, ಸಾರ್ವಜನಿಕರಿಗೆ ಕಾಲುದಾರಿ, ಬಂಡಿದಾರಿ, ಸರ್ಕಾರಿ ರಸ್ತೆಗಳನ್ನು ಸಾರ್ವಜನಿಕರಿಗೆ ಉಳಿಸಿ ಸಾರ್ವಜನಿಕ ರಸ್ತೆಗಳನ್ನು ಬಿಡುಗಡೆಗೊಳಿಸುವ ಬಗ್ಗೆ ಸುತ್ತೋಲೆ ಹೊರಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ಅವರ ಈ ಖಡಕ್ ನಿಲುವನ್ನು ಹಾಗೂ ಅತಿಕ್ರಮಣಗಳ ವಿರುದ್ಧದ ಧೈರ್ಯದ ನಡೆಯನ್ನು ಪ್ರಜ್ಞಾವಂತ ನಾಗರಿಕರು ಪ್ರಶಂಸಿಸಿದ್ದಾರೆ.
ನಿಮ್ಮ ಆದ್ಯತೆಯ ಸುದ್ದಿಗಳಿಗಾಗಿ ವೀಕ್ಷಿಸಿ News Today Kannada ಡಿಜಿಟಲ್ ಸುದ್ದಿವಾಹಿನಿ.